Chikodi ನಮ್ಮ ಜಾರಕಿಹೊಳಿ ಮಗಳವ್ರನ್ನ ಬರಬೇಕು.
ಇಡೀ ವರ್ಲ್ಡ್ನ್ಯಾಗ ನಮ್ಮ ಇಂಡಿಯಾದ ಮುಖ್ಯ ಬರ್ಲಿಕ್ಕೆ ಹೆಸರುವಾಸಿ ಆಗ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ನರೇಂದ್ರ ಮೋದಿ ಅವರು.
ಯಾವ್ದು ನಮ್ಮ ಮನುಷ್ಯ ಬರ್ತೈತಿ, ನಮ್ಗೆ ಯಾರು ಮಾಡಿದಾರೆ ಅವ್ರನ್ನ ಮಾಡೋರು.
ಬಿಜೆಪಿ ಮೋದಿ ಶಾಸಕ.
ನಾವು ಜಾರಕಿಹೊಳಿ.
ಜಾರಕಿಹೊಳಿ.
ಹಾ.
Priyanka Jarkiholi.
ಹೇಳಿ ಜಾರಕಿಹೊಳಿ.
Chikodi ಎಲೆಕ್ಷನ್ ಬಿಜೆಪಿ ಜೋರಾಗಿ.
Guarantee Jarkiholi guarantee.
ಈ ಮೋದಿ ಮೋದಿ ಸರ್ಕಾರ.
Chikodi ಅಭಿವೃದ್ಧಿ ಮೊದಲು ದೇಶ ಅಭಿವೃದ್ಧಿ ಆಗ್ಬೇಕು, ಆಮೇಲೆ Chikodi ಮೊದಲು.
ಈಗ ನಮ್ಮ priyanka jarakiholi ಅವ್ರ ಒಳ್ಳೆ ಜನ ಇದಾರ್ರಿ ಅವ್ರ.
ಈಗ ಮೋದಿ ಸರ್ಕಾರ ಏನು ಮಾಡೇ ಇಲ್ಲ. ಗೆದ್ರೆ ಒಳ್ಳೇದು, ಇನ್ನೂ ಅದು ಟೈಮ್ ಐತೆ. ಆದ್ರೆ ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಕಾಂಗ್ರೆಸ್ನಿಂದ ಪವರ್ಫುಲ್ ನಾಯಕ sathish jarakiholi ಅವರ ಪುತ್ರಿ priyanka jarakiholi ಇದ್ರೆ, ಇನ್ನೊಂದು ಕಡೆ ಬಿಜೆಪಿಯಿಂದ annaSahebJolle ಮೋದಿ ಅಭಯದಲ್ಲಿ ಇದ್ದಾರೆ. ಹಾಗಾದ್ರೆ ಈ ಬಾರಿ ಚಿಕ್ಕೋಡಿಯಲ್ಲಿ ಯಾರು ಗೆಲ್ತಾರೆ, ಮತದಾರನ ಮನದಾಳ ಏನಿದೆ? ಯಾಕೆಂದ್ರೆ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಇದ್ರೆ ಇನ್ನು ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದೆ. ಹಾಗಾದ್ರೆ ಚಿಕ್ಕೋಡಿಯಲ್ಲಿ ಜನ ಯಾರ ಪರ ಒಲವು ತೋರಿಸ್ತಾ ಇದ್ದಾರೆ? ಈ ಬಾರಿ ಮೋದಿ ಗ್ಯಾರಂಟಿನ ಕಾಂಗ್ರೆಸ್ ಗ್ಯಾರಂಟಿನ? ಬನ್ನಿ Chikodi ಮತದಾರನ ಮನದಾಳವನ್ನು ತಿಳ್ಕೊಂಬರೋಣ. ಸರ್, ಯಾರು ಈ ಬಾರಿ Chikodi?
Chikodi ನಮ್ಮ ಜಾರಕಿಹೊಳಿ ಮಗಳವ್ರನ್ನ ಬರಬೇಕು.
ಯಾಕೆ?
ಅವರು ಕೆಲಸವನ್ನು ಮಾಡ್ತಾರೆ, ಕೆಲಸ ಚಲೋ ಮಾಡ್ತಾರೆ, ಬಡ ಜನಗಳಿಗೆ ಎಲ್ಲ ಸಹಾಯ ಮಾಡ್ತಾರೆ. ಅವ್ರ ಪಕ್ಷ ವತಿಯಿಂದ ನಮ್ಮ ಪ್ರಕಾಶಣ್ಣ ಹುಕ್ಕೇರಿ ಅವರು, ಗಣೇಶಣ್ಣ ಹುಕ್ಕೇರಿ ಅವರು, ಅವರು ಎಲ್ಲ ಸಹಾಯ ಮಾಡ್ತಾರೆ, ಬಡ ಜನರಿಗೆ ಬೆಂಬಲವನ್ನು ಕೊಡ್ತಾರೆ. ಹಾಗೂ ನಮ್ಮ ಸಿದ್ದರಾಮಯ್ಯ ಅವರು ಪ್ರತಿಯೊಂದು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ತಿಂಗಳ ಬಿಡ್ತಾರೆ, ರೇಷನನ್ನು ಫ್ರೀ ಮಾಡಿದ್ದಾರೆ. ಮೋದಿ ಅವರು ಹತ್ತು ಕೆ ಜಿ ಅಕ್ಕಿಗೆ ಇದನ್ನ ಮಾಡ್ರಿ, ಆದ್ರೂ ನಮ್ಮ ಸಿದ್ದರಾಮಯ್ಯ ಅವರು ಹತ್ತು ಕಿಲೋ ಅಕ್ಕಿ ಕೊಡೋದು ಬಿಟ್ಟು ಐದು ಕಿಲೋ ಕೊಟ್ರು ಐದು ಕಿಲೋ ಅಕ್ಕಿ ರೊಕ್ಕನೂ ಬಿಡ್ತಿದ್ದಾರೆ. ಇದು ಎಂಥ ಸರ್ಕಾರ ನಮಗೆ ಬೇಕು? ಏನು ಬಿಜೆಪಿ ಅವರು ಬಂದ ಏನು ಕೇಳಿಲ್ಲ.
ಐದ್ ಕೆಜಿ ಮೋದಿ ಅವ್ರು ಕೊಡ್ತಾ ಇರೋದು, ಇನ್ನು ಐದ್ ಕೆಜಿ ಸಿದ್ದರಾಮಯ್ಯ ಅವ್ರು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾರಲ್ಲ, ಅಕ್ಕಿ ಬೇಕಿತ್ತಲ್ವಾ?
ಅಕ್ಕಿ ಬೇಕೈತ್ರಿ. ಬಡ ಜನಗಳಿಗೆ ಅಕ್ಕಿ ಕೊಟ್ರು ಅಂತ ಅನ್ನ ತಿಂತಾರ್ರಿ. ಅದು ಸಿದ್ದರಾಮಯ್ಯ ಅವರು ಮಾಡ್ರು, ಸಿದ್ದರಾಮಯ್ಯ ಮಾಡ್ರು, ಮೋದಿ ಅವರು ಏನು ಮಾಡಿಲ್ಲ.
ಹಂಗಾಗಿ ಪಕ್ಕಾ ಈ ಸಾರಿ Congress guarantee.
Hundred hundred percent Congress. Rahul Gandhi ಇದನ್ನಾಗವ್ರು ಈಗ ಪ್ರಧಾನಿ ಆಗಬೇಕು, rahul gandhi ಆಗಬೇಕು, ಮೋದಿ ಬೇಡ.
ಪ್ರಧಾನಿ ಆಗ್ತಾರ? ಮೋದಿ ಬೇಡ.
ಆಯ್ತ್ರಿ, ಮೋದಿ ಕಾಲು ಹೋಯ್ತ್ರಿ. ಈಗ ಅಚ್ಚೆ ದಿನ ಆಯಿಗೆ, ಅಚ್ಚೆ ದಿನ ಆಯಿಗೆ, ಅರೇ ಮೋದಿ ಸಾಹೇಬ್ ಆಪ್ಕೆ ಅಚ್ಚೆ ದಿನ ಕಬ್ ಆಯಿಗೆ?
ಬರಲ್ಲ.
ಬರಲ್ರಿ.
ಬಂದಿದೆ ಒಂತಾರಲ್ಲ ಜನ, ಮೂರನೇ ಆರ್ಥಿಕ ಏನು ಆರ್ಥಿಕತೆ ಮೂರನೇ ಸ್ಥಾನಕ್ಕೆ ತಗೊಂಡೋಗ್ತಾರೆ, ದೇಶಕ್ಕೆಲ್ಲ ಒಳ್ಳೆ ರಸ್ತೆ ಮಾಡಿದ್ದಾರೆ, ರೈಲ್ವೆ ಮಾಡ್ತಾ ಇದಾರೆ.
ಆಗುಲ್ರಿ ಸರ. ಮಾಡ್ರಿ. ಬಿಜೆಪಿ ಕಾರ್ಯಕರ್ತರು ಯಾರ್ರಿ? ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಕೆಲಸ ಎಲ್ಲ ಚೆನ್ನಾಗಿ ಮಾಡಿದಾರ್ರಿ. ಈ ಮೋದಿ ಏನು ಬಂದಾರ್ರಿ, ಮೋದಿ ಬಂದಂಗಿಂದ ಏನೇ ಕೆಲಸ ಆಗಿಲ್ಲ, ಬಡ ಜನಗಳಿಗೆ ಏನು ಸಹಾಯ ಆಗಿಲ್ಲ, ಏನಿಲ್ಲ.
ಈಗ ನಮಗೆ ಸಿದ್ದರಾಮಯ್ಯ ಅವರು ಹಾಗೂ ನಮ್ಮ ಜಾರಕಿಹೊಳಿ ಅವರು ಹಾಗೂ ನಮ್ಮ ಪ್ರಕಾಶಣ್ಣ ಹುಕ್ಕೇರಿ ಅವರು, ಗಣೇಶಣ್ಣ ಹುಕ್ಕೇರಿ ಅವರು ತುಂಬಾ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರನ್ನ ನಾವು ಬೆಂಬಲ ಕೊಡ್ತೀವಿ, ಅವ್ರನ್ನ ಆರಿಸ್ತಿರ್ತೀವಿ.
ನಮಗೆ ಈ ದೇಶದ ಬಗ್ಗೆ ಚಿಂತೆ ಇದೆ. ಯಾಕೆ ದೇಶ ಒಂದು ಭದ್ರತೆಯಲ್ಲಿ ಇತ್ತಂದ್ರೆ ಎಲ್ಲ ಕೆಲಸ ಕಾರ್ಯಗಳು ನಡೀತಾವ, ಇಲ್ಲಾಂದ್ರೆ ನಡೆಯೋದಿಲ್ಲ. ಮತ್ತು ಎಲ್ಲ ಇಡೀ ವರ್ಲ್ಡ್ನ್ಯಾಗ ನಮ್ಮ ಇಂಡಿಯಾದ ಮುಖ್ಯ ಬರ್ಲಿಕ್ಕೆ ಹೆಸರುವಾಸಿ ಆಗ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ನರೇಂದ್ರ ಮೋದಿ ಅವರು. ಅದಕ್ಕೆ ನರೇಂದ್ರ ಮೋದಿ ಅವರು ಬೆಂಬಲ ಮಾಡಿದ್ರೆ ನಾವು ಎಲ್ಲ ಈ ಕೆಲಸ ಕಾರ್ಯಗಳು ನಡೀತಾವು ಮತ್ತು ನಮ್ಮ ದೇಶದ ಅಭಿವೃದ್ಧಿ ಆಗ್ತದೆ, ಹೆಸರು ಆಗ್ತದೆ. ಇಷ್ಟು ನಾ ಹೇಳ ಬಯಸುತ್ತೇನೆ.
ಹಿರಿಯರಿದ್ದೀರಿ, ಹಿಂದೆ ನೋಡಿದೀರಾ, ಹಿಂದಿನ ಇಪ್ಪತ್ತು ವರ್ಷ ನೋಡಿದೀರಾ, ಈಗಿಂದ ನೋಡ್ತಾ ಇದ್ದೀರಾ, ಏನ್ ಬದಲಾವಣೆ ಆಗಿದೆ?
ಹಾ ಹಾ ಹಿಂದೆ ಹಾ ಇಪ್ಪತ್ತು ವರ್ಷ ನೋಡಿದೇವೆ ಕಾಂಗ್ರೆಸ್. ಹೌದು, ಈಗ ಸಾಕಷ್ಟು ಒಂದು ಇದಾಗಿದೆ, ಏನು ತಾಕತ್ ಬಂದಂಗೆ ಆಗಿದೆ ಹಿಂದೂಸ್ತಾನಕ್ಕೆ. ಹಿಂದೂಸ್ತಾನ್ ಅಂದ್ರೆ ಏನು, ಇಂಡಿಯಾ ಅಂದ್ರೆ ಏನು ಅನ್ನೋದು ಒಂದು ವರ್ಲ್ಡ್ಗೆ ಮಹೆ ಇದು ಸಿಕ್ಕಿದೆ, ಏನು ಗೊತ್ತಾಗಿದೆ, ಈ ಬಾ ಸ್ಟ್ರಾಂಗ್ ಕಂಟ್ರಿ ಅಂತ. ಮತ್ತು ಎಲ್ಲರೂ ಚ ಎಲ್ಲ ಫೀಲ್ಡ್ನಾಗ ಮುಂದೆ ಹೋಗ್ತಾ ಇದೆ. ಈಗ ನಾವು ನರೇಂದ್ರ ಮೋದಿ ಬಲಪಡಿಸಿದ್ರೆ ನಾವು ಎಲ್ಲ ಫೀಲ್ಡ್ನಾಗ ಮುಂದೆ ಬಂದು ನಮ್ಮ ಸ್ವಂತ ಕಾಲ ಮೇಲೆ ನಿಲ್ಲುವಂಥ ತಾಕತ್ ಬರ್ತದೆ.
ಫ್ರೀ ಕೊಟ್ರೆ, ಗ್ಯಾರಂಟಿ ಕೊಟ್ರೆ ಜನರಿಗೆ ಒಳ್ಳೇದಾಗುತ್ತೆ ಅಂತಾರಲ್ಲ.
ಹಾಂ, ಬರೀ ಗ್ಯಾರಂಟಿ ತೊಗೊಂಡು ಏನು ಮಾಡೋದು, ನಾಲ್ಕು ದಿವಸದ ಅದು ಗ್ಯಾರಂಟಿ, ಅದೇನು ಮೇಲೆ ಮೇಲೆ ಕಂಟಿನ್ಯೂ ಸಿಗುವಂಥದ್ದಲ್ಲ ಗ್ಯಾರಂಟಿ.
ಹ್ಮ್
ಅದಕ್ಕೆ ಅಂತಾರೆ ಕಂಟಿನ್ಯೂ ಆಗುವಂಥದ್ದು. ಅಂದ್ರೆ ನಮಗೆ ಕೆಲಸ ಸಿಗಬೇಕು, ಕೆಲಸದಿಂದ ನಾವು ದುಡ್ಡು ನಾವು ತಿನ್ನೋದಕ್ಕೆ ಅದು ಗ್ಯಾರಂಟಿ ಅನ್ನೋರು ನಾವು.
ಮೋದಿ ಕೆಲ್ಸನೂ ಕೊಡ್ತಾ ಇಲ್ಲ ಅಂತಾರಲ್ಲ.
ಹಾಂ, ಬರೀ ಬರೀ ಪುಕ್ಷಟಿ ಕೊಡ್ತಾರ, ಅದು ಕೊಡ್ತಾರೆ, ಇದು ಕೊಡ್ತಾರೆ, ಎರಡು ದಿವ್ಸ ಕೊಡೋರು ಅವ್ರು, ಎಲ್ಲಿಂದ ಕೊಡೋರ? ಅದು ನಮ್ಮ ತಲೆ ಮೇಲೆ ಹಾಕಿ ನಮ್ಮನ್ನ ಕೊಡೋರಲ್ಲ. ಇಷ್ಟು ನಾ ಹೇಳ ಬಯಸುತ್ತೇನೆ.
ಎರಡ್ ಕೋಟಿ ಉದ್ಯೋಗ ಕೊಡ್ಬೇಕಿತ್ತು, ಮೋದಿ ಕೊಡ್ಲಿಲ್ಲ ಅಂತಾರೆ.
ಹಾಂ, ಕೊಡ್ಬೋದು, ಎಲ್ಲ ಒಮ್ಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ಪೇಟಿಗೆ ಎಲ್ಲ ಆಗಂದ ಆಗಲ್ಲ. ಏನೂ ಅದು ನಾವು ಹೊಲಕ್ಕೆ ಗಿಡ ಹಚ್ಚಿದ್ರು ಒಮ್ಮೆಲೆ ಬೆಳೆ ಸಿಗಂಗಿಲ್ಲ, ಅದು ಕಾಯಬೇಕು. One by one one by one ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ನಾವು ನರೇಂದ್ರ ಮೋದಿಗೆ ನಾವು ಬೆಂಬಲ ಮಾಡ್ಬೇಕಂತ ನಂದು ಇಚ್ಛಾ.
ಯಾವ್ದು ನಮ್ಮ ಮನುಷ್ಯ ಬರ್ತೈತಿ, ನಮ್ಗೆ ಯಾರು ಮಾಡಿದಾರೆ ಅವ್ರನ್ನ ಮಾಡೋರಣ.
ಹಾ,
ನಮಗೆ ಯಾರು ಮಾಡಿದಾರಲ್ಲ ಶೇಯಿ ಅವ್ರನ್ನ ಮಾಡ್ತೇವೆ.
ಯಾರ್ ಮಾಡ್ಯಾರ ಈಗ ನಿಮ್ಗೆ?
ಮಾಡಿದಾರಲ್ಲ, ಮೋದಿ ಮಾಡ್ಯಾನ್ರಿ.
ಹಾ, ಮೋದಿ ಮಾಡ್ಯಾರ.
ಮತ್ತು ಅವರು ಮಾಡಿ ಎಲ್ಲಾರು ಮಾಡಿದಾರೆ ಬಿಡ್ರಿ. ನಾನು ಅದನ್ನೆಲ್ಲ ಅದು ಎಲ್ಲರ ಮೇಲೆ ನಾಲ್ಕು ಮೇಲಿನ ಮೇಲೆ ತಲೆ ಇರ್ತೈತಿ, ಮಾಡೋನು.
ಹ್ಮ್
ಯಾವ್ದು ಮಾಡ್ತೇವೆ ಅದು ಮಾಡ್ತೇವೆ.
ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಒಳ್ಳೇದು.
congress guarantee ಎದಕ್ಕೆ?
ಪಾಪ ಹೆಣ್ಮಕ್ಳೆಲ್ಲ ಬಂಗಾರ ಹಾಕೊಂಡ್ ತಿರ್ಗಾಡ್ದಾವ.
ಹಾ,
ಹಗರಿಲ್ಲ ಅದು.
ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ.
ಹೆಣ್ಮಕ್ಳು ಪ್ರತಿಯೊಂದು ಹೆಣ್ಮಕ್ಳು ಬಂಗಾರ ಕಾಣಲಾಗಿದ್ದು ಕೊಳ್ಳಾಗೆಲ್ಲ ಬಂಗಾರ ಹಾಕೊಂಡ್ ತಿರ್ಗಾಡ್ದಾರ ಈಗ ಅವ್ರು.
ಹಾ ಹಾ
ಅದ್ ಯಾವ ಮೋದಿ ರೊಕ್ಕಲ್ಲ, ಇವು ಸಿದ್ದರಾಮಯ್ಯ ರೊಕ್ಕಲೆ.
ಹ್ಮ್
ಮತ್ತೆ ಅವಾಗ ಹಾಕಬೇಕಿಲ್ಲ ಅವರು. ಮತ್ತೆ ಎರಡು ಎರಡು ಮೂರು ಸ್ಕೀಮ್ ಬಸ್ ಫ್ರೀ ಪಾಸ್ ಮಾಡ್ಯಾರು, ಕರೆಂಟ್ ಪಾಸ್ ಮಾಡ್ಯಾರು. ಇನ್ನೂ ಎರಡು ಮೂರು ಯಾವ ಅದಾವ ನಾವು ನೆನಪಿಲ್ಲ ನನಗೆ.
ಅಕ್ಕಿ ಫ್ರೀ ಕೊಡ್ತಾರ, ಅಕ್ಕಿ ಫ್ರೀ ರೇಷನ್.
ಆ ಅಕ್ಕಿ ಪಿರಿ ರೊಕ್ಕ ಕೊಡೋರು ಈಗ ಇವ್ರು. ಅವರದ್ದು ಅಕ್ಕಿ ಬಿಡೋದಿಲ್ಲ ಇವರು.
ಮೋದಿ ಬ್ಯಾಡ್ರಿ ಬ್ಯಾಡ್ವೇನ್ರಿ ಹಂಗಾರ?
ನಾವು ಬ್ಯಾಡ ಅವು ಯಾಕಂದು ನಾವು ನಾವು ಚಲೋ ಅಂದ ನಾವು ಹೇಳಿದ್ವಿ. ನಾವು ಪಾಪ ಅವ್ರು ನಾವು ಬ್ಯಾಡ ಯಾಕಂದು ಅವು ಮಂದಿ ಚಲೋ ಇದ್ರೆ ಅದು ಹೇಳಕ್ ಬರ್ತೈತಿ.
ಮೋದಿ ಹತ್ತು ವರ್ಷ ಮಾಡ್ಯಾರಲ್ರಿ, ಅವರೇ ಬರ್ಬೇಕ, ಬದಲಾಗ್ಬೇಕು?
ಈ ಬದಲಾವಣೆ ಅಂತೂ ಆಗ್ಬೇಕಾಯ್ತಿ. ಇವ್ರಂತೂ ಈ ಪಾರ್ಟಿ ಮಂದಿ ಬಡ ಜನರಿಗೆ ಎರಡು ಜನ ಭಾಳ ಚಲೋ ಮಾಡ್ಯಾರ, ಸಂಸ್ಕಾರ ಮಾಡ್ಯಾರ.
Chikodi ಅಷ್ಟು ನಮ್ಮ ಕಡೆ ಆದ್ರೆ ನಾವು ಪ್ರಕಾಶ್ ಹುಕ್ಕೇರಿ, ಆಮೇಲೆ ಜಾರಕಿಹೊಳಿ. ಯಾಕಂದ್ರೆ ನಮ್ಮ ಕಡೆ ಇಲ್ಲಿ ಬಿ ಜೆ ಪಿ ಅವ್ರು ಏನು ಹೆಚ್ಚು ಕೆಲಸ ಮಾಡಿಲ್ಲ ನಮ್ಮ side.
ಹಾ,
Annasaheb Jolle M P election ಇದ್ರು ನಮ್ಮ ಎಲ್ಲ ಅವ್ರಿಗೆ ಓಟ್ ಹಾಕಿದ್ವಿ. ನಮ್ಮ ಊರಿಗೆ ಒಂದ್ಸಲನೂ ಆದಿಲ್ಲ ಅವ್ರ ಕಡೆ.
ಅಣ್ಣಾ ಸಾಹೇಬ್ ಜೊಲ್ಲೆ.
ನಾವು ಒಂದ್ಸಲನೂ ಹಾದಿಲ್ಲ ಆ ಕಡೆ ಅವ್ರು.
ಹಾ, ಈ ಬಾರಿ ಹೆಂಗಾರೆ ಯೂತ್ಸ್ priyanka jarakiholi
ಆದ್ರೆ ನಮ್ಮ ನಮ್ಮ ಕಡೆ ಎಲ್ಲ ಕಾಂಗ್ರೆಸ್, ಬಿ ಜೆ ಪಿ ಏನಿಲ್ಲ.
ಇಲ್ಲ. ಈಗ ಮೋದಿ ಗ್ಯಾರಂಟಿನ congress guarantee?
ಹಾ, ಇಲ್ಲ, ನಮಗೆ ಮೇಲೆ ಮೋದಿ ಬೇಕು, ಆದ್ರೆ ಇಲ್ಲಿ ನಮಗೆ ಕಾಂಗ್ರೆಸ್ ಬೇಕು. ಬಿ ಜೆ ಪಿ ಅವರು ಒಂದು ಒಂದ್ ಒಂದ್ ಜರನು ಏನು ಕೆಲಸ ಮಾಡಿಲ್ಲ ಇಲ್ಲಿ, ಮತ್ತು ಮಾಡೋದು ಇಲ್ಲ ಇಲ್ಲಿ. ಅದಕ್ಕೆ ಇಲ್ಲಿ ಎಮ್ ಎಲ್ ಎಲೆಕ್ಷನ್ ಬರೋದು ನಮ್ಮ ಪ್ರಕಾಶ್ ಹುಕ್ಕೇರಿನೇ.
ಆ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಇದೆ, ಬಟ್ ಇದು ಇಲ್ಲಿ ಆಯ್ಕೆ ಮಾಡೋದು ಕೇಂದ್ರಕ್ಕಲ್ವಾ?
ಹಾ, ಇಲ್ಲಿ ಕಾಂಗ್ರೆಸ್ ಇರ್ಬೇಕು, ಅಲ್ಲಿ ಮೇಲೆ ಮೋದಿ. ಹೌದು.
ಹಾಗಾಗಿ ಮೋದಿ ಪ್ರಧಾನಿ ಆಗ್ಬೇಕು ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ, ಬದಲಾಗಬೇಕು ಅಂದ್ರೆ priyanka jarakiholi.
ಹೌದು, ಹಾ, ಅಲ್ಲಿ ಮೋದಿನೇ ಬೇಕು. ಇಲ್ಲ, ಅಲ್ಲಿ ಮೋದಿನೇ ಬೇಕು.
ಮೋದಿನೇ ಬೇಕು.
ಹೌದು.
ಸರ್, ನಮ್ಮಲ್ಲಿ ಇಲ್ಲಿ ಅಂದ್ರೆ ಈ ನಮ್ಮ ಸೈಡಲ್ಲಿ ಒಂದು ಈ ನಮ್ಮ ಕ್ಷೇತ್ರದಾಗ ಯಮಕನಮರಡಿ ಆಗಲಿ, ಈ ನಮ್ಮ Chikodi ಒಂದು ಕ್ಷೇತ್ರದಾಗ ಆಗಲಿ, ಅನ್ನಸಭೆಯನ್ನ ಜೊಲ್ಲೆಯವರೇ ಒಂದು ಏನು ಕೆಲಸ ಮಾಡಿದಾರೆ ನೋಡ್ರಿ. ಅವ್ರು ಮಾಡಿದ ಕೆಲಸನ ನಂಬಿ ಎಲ್ಲರೂ ಓಟ ಅವ್ರಿಗೆ ಹಾಕ್ತಾರೆ. ಅಣ್ಣಾಸಾಹೇಬ್ ಜೊಲ್ಲೆಯವರು ಮತ್ತೊಮ್ಮೆ ಎಂ ಪಿಗೆ ಆರ್ಸಿ ಬರ್ತಾರೆ ಅನ್ನೋದು ನಮಗೆ ಗ್ಯಾರಂಟಿ ಐತಿ. ಮತ್ತು ಮತ್ತೊಮ್ಮೆ ಅಣ್ಣಾಸಾಹೇಬ್ ಜೊಲ್ಲೆಯನ್ನವರ ಆರ್ಸಿ ಬರ್ತಾರೆ, ಗ್ಯಾರಂಟಿ ಇದೆ ನಮಗೆ.
ಯಾಕೆ, ಏನ್ ಕೆಲಸ ಖುಷಿ ಕೊಟ್ಟಿದೆ ನಿಮ್ಗೆ?
ಖುಷಿ ಕೊಟ್ಟದೇನಿಲ್ಲ, ಅದೇನು ಸಂಬಂಧ ಇಲ್ಲ. ಮೋದಿ ಅವರ ನೋಡಿ ಕಡೆ ಆದರೂ ನಮಗೆ ಅಣ್ಣಾಸಾಹೇಬ್ ಜೊಲ್ಲೆನವರ ಮತ್ತೊಮ್ಮೆ ಎಂ ಪಿ ಎಲೆಕ್ಷನ್ಗೆ ಆರ್ಸಿ ಬರ್ತಾರೆ.
ಮೋದಿಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ.
ಮೋದಿ ಅವರಿಗಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಮತ್ತು ಅಣ್ಣಾಸಾಹೇಬ್ ಜೊಲ್ಲೆ ಅವರ ಪ್ರತಿ ಮನೆ ಮನೆಗೂ ನಮಗಾಗಿ. ನಾನೇ ಈಗ ಬಿರಿಸದಲ್ಲಿ ಕೆಲಸ ಮಾಡ್ತೀನಿ, ನನಗೆ ಇಪ್ಪತ್ತೆಂಟು ಸಾವಿರ ಪೇಮೆಂಟ್ ಇದೆ. ಆ ಇಪ್ಪತ್ತೆಂಟು ಸಾವಿರ ಪೇಮೆಂಟ್ ಇದೆ ಅಂದರೆ ಒಂದು ಮೂರು ಸಾವಿರ ಕುಟುಂಬ ಅವ್ರು ನಡೆಸುತ್ತಿದ್ದಾರೆ. ಒಂದು ಎಂ ಪಿ ಆಗಿ ಅವರು ಮೂರು ಸಾವಿರ ಕುಟುಂಬ ನಡೆಸುತ್ತಿದ್ದಾರೆ ಎಂ ಪಿ ಅವರಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ. ಅಣ್ಣಾಸಾಹೇಬ್ ಜೊಲ್ಲೆ ಅವರ ನಮಗೆ ಬ ಬಹಳ ಒಂದು ಒಂದು ಕೆಲಸ ಮಾಡಿದ್ದಾರೆ. ಅವರು ಈ ಸಲ ಮತ್ತೆ ಒಂದು ಎಂ ಪಿ ಆಗಿ ಆರ್ಸಿ ಬರ್ತಾರಂತ ನಮಗೆ ಒಂದು ಗ್ಯಾರಂಟಿ ಇದೆ ಸರ್.
ಬಿಜೆಪಿ ಯಾಕೆ?
ಬಿ ಜೆ ಪಿ ಮೋದಿ ಶಾಸಕ.
ಮೋದಿ ಯಾಕೆ?
ಯಾಕೆಂದ್ರೆ ಅವ್ರು ಚಲೋ ಮಾಡ್ತಾರೆ.
ಚಲೋ ಮಾಡ್ತಾರ?
ಹಾಂ,
ಏನ್ ಮಾಡ್ಯಾರ ಈಗ ಸದ್ಯ? ಸದ್ಯ ಏನ್ ಮಾಡತ್ತೀರ?
ಇದೇ ಮಾಡೋದು ಮಾಡೋಕತ್ತಲ್ಲ,
Chikodi ಇಂಪ್ರೂವ್ ಮಾಡ್ಯಾರೇನ್ರಿ? Chikodi ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಏನ್ ಕೆಲಸ ಮಾಡ್ಯಾರ?
ಹ್ಞೂ, ಇಲ್ಲಿ ನಮ್ಗೆ ಗೊತ್ತಿಲ್ಲ.
ಹಾ, ಸೆಂಟ್ರಲ್ದಾಗ ಮೋದಿ.
ಹ್ಞೂ.
ನಾವು ಜಾರಕಿಹೊಳಿ.
ಜಾರಕಿಹೊಳಿ, priyanka jarakiholi ಯಾಕೆ?
ಹಾಂ, ಎಲ್ಲಿ ಜಾರಕಿಹೊಳಿ, Chikodi ಜಾರಕಿಹೊಳಿ, ಕಾಂಗ್ರೆಸ್.
ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಇದಾರಲ್ಲ, ಅವರು ಮಾಡ್ಬೋದಲ್ಲ?
ಹಾಂ, ಅವರು ಇನ್ನಾದಾಗ ಬಂದಿರಲಿಲ್ಲ ಇಲ್ಲಿ, ಇನ್ನಾದಾಗ ಬಂದಿರಲಿಲ್ಲ ಇಲ್ಲಿ.
ಹಾ, ಇನ್ನಾದಾಗ ಬಂದಿಲ್ಲ.
ಮತ್ತೆ.
Chikkodi election B J P ಜೋರಾಗಿದೆ ಸರ್.
ಬಿಜೆಪಿ ಜೋರಿದೆ.
ಹಾಂ,
ಯಾಕೆ ಬಿಜೆಪಿನ ಇತ್ತಲ್ಲ ಈಗಾಗ್ಲೇ ಒಂದ್ ಚೇಂಜ್ ನೋಡ್ಬೋದಲ್ಲ?
ಚೇಂಜ್ ನೋಡ್ಬೋದು ಸರ್, ಆದರೆ ನಮ್ಮ ದೇಶಕ್ಕೋಸ್ಕರ ಬಿ ಜೆ ಪಿನೇ ಒಳ್ಳೇದು, ಮೋದಿನೇ ಬೇಕು ನಮಗೆ.
ಹಾ,
ಕೆಲಸ ಒಂದು ಕಡಿಮೆ ಆದ್ರೂ ನಡೀತೆ, ದೇಶ ಸುರಕ್ಷಿತವಾಗಿದ್ರೆ ನಾವು ಸುರಕ್ಷಿತವಾಗಿರ್ತೀವಿ ಅಷ್ಟೇ.
ದುಡ್ಡೆಲ್ಲ ಸಿಗ್ತಾ ಇದೆಯಲ್ಲ ಕಾಂಗ್ರೆಸ್ದು.
ದುಡ್ಡು ತೊಗೊಂಡು ಏನು ಮಾಡೋದು ಈಗ, ಅಷ್ಟೇ ಟೆಂಪ್ರರಿ ಇರ್ತಲ್ಲ ಅದು, ಟೆಂಪ್ರರಿ ಇರ್ತಲ್ಲ.
ಹಾ
ನಾವು ದುಡಿಬೇಕು, ನಾವು ಜೀವನ ನಡೆಸ್ಬೇಕು.
ಹಾ, ದುಡ್ಡು ಸಿಕ್ಕಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು, ದುಡ್ಡೇ ಬೇಡ ಅಂದ್ರೆ.
ಅಯ್ಯೋ ದೇವ್ರೆ, ಅವ್ರು ದುಡ್ಡು ಕೊಟ್ಟು ಎರಡು ದಿನ ಸಾಲುತ್ತೆ ಬಿಡಿ.
ಹಾ, ಬೇಡ ಅದು, ಅದಕ್ಕಿಂತ ಮೋದಿ ಬೇಕು.
ಬೇಡ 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 ಬೇಡ. ನಮ್ಮ ದೇಶ, ನಮ್ಮ ಮುಂದಿನ ಭವಿಷ್ಯ ಒಳ್ಳೇದಿರ್ಬೇಕಾದ್ರೆ ನಮಗೆ ಬಿ ಜೆ ಪಿ ಬೇಕು, ಮೋದಿ ಸರ್ಕಾರ ಬೇಕು. Okay sir.
ಹಾಗಾದ್ರೆ ಇಲ್ಲಿ ಲೋಕಲ್ ಆಗಿ ಈಗ ಕಾಂಗ್ರೆಸ್ನವ್ರದ್ದೇನು ನಡೆಯಲ್ಲ ಈ ಸಾರಿ, ಮತ್ತೆ ಬಿಜೆಪಿನೇ.
ಕಾಂಪಿಟೇಷನ್ ಕೊಡ್ಬೋದು ಸರ್, ಆದರೆ ವಿನ್ ಆಗೋದು ಮಾತ್ರ ಬಿಜೆಪಿನೇ. ಮತ್ತೊಂದು ಪಕ್ಷೇತರಾಗಿ ಶಂಭು ಕಲೋಳ್ಕರ್ ಅವ್ರು ಕೂತಿದಾರಲ್ಲ, ಅದರಿಂದ ಬಿಜೆಪಿ ಪ್ಲಸ್ ಪಾಯಿಂಟ್ ಇದೆ.
ಇಲೆಕ್ಷನ್ದಾಗ ಇನ್ನು ಏನು ಹೇಳಕ್ಕೆ ಬರ್ತೈತಿ ಅದು.
ಅಲ್ಲ, ಯಾರು ಬಂದ್ರೆ Congress guarantee, Modi guarantee,
ಈ ಇಯರ್ ಸಿದ್ದರಾಮಯ್ಯ ಬರ್ಬೇಕನ್ನೋ ನನ್ನ ಆಸೆ ಐತಿ.
Siddaramaiah guarantee.
Guarantee.
ಯಾಕೆ?
ಯಾಕಂದ್ರೆ ಹೆಣ್ಮಕ್ಳೆಲ್ಲ ಅವ್ರ ಸಪೋರ್ಟ್ ಅಲ್ಲ, ಈಗ ಯಾರೂ ಇಲ್ಲಲ್ವಾ ಅಷ್ಟೇ.
ಹಂಗಾಗಿ ಎರಡ್ ಸಾವಿರ ಬಸ್ ಫ್ರೀ, ಕರೆಂಟ್ ಫ್ರೀ
ಹಾಂ, ಬಸ್ ಫ್ರೀ ಎಲ್ಲ ಇದಾವಲ್ಲ, ಆ ಮಂದಿ ಒಲವೆಲ್ಲ ಆಗ್ತಾ ಇದ್ರಿ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಕಡೆ ಇದೆ. priyanka jarakiholi.
ಹಾಂ, priyanka jarakiholi ಬರ್ಬೇಕಂತ ಆಸೆ ಇದೆ.
ಕೇಂದ್ರದಲ್ಲಿ ಮೋದಿ ಬದಲು ಯಾರು ಬಂದ್ರೆ ಒಳ್ಳೇದು?
ಹಾಂ, ಈ ಸಲ ಬದಲಾಯಿಸ್ಬೇಕಾಗಿತ್ರಿ ಇಷ್ಟೇ.
ಕೇಂದ್ರದಲ್ಲಿ ಮೋದಿ ಬದಲು ಯಾರು ಒಳ್ಳೇದು? ಯಾರು ಒಳ್ಳೆ ಪ್ರಧಾನಿ ಅಭ್ಯರ್ಥಿ? ಯಾರು ಒಳ್ಳೆ?
ಇನ್ನು ಯಾರಿಗೆ ಗೊತ್ತಾಕೈತ್ರಿ ಬಂದಾಗ. ಈ ಮೋದಿ ಪ್ರಧಾನಿ ಒಳ್ಳೆ ಒಳ್ಳೆಯ ಮನುಷ್ಯನೇ ಇದ್ರಿ. ಈಗ ಅವರು ಬಿಡುಗಡೆಗ್ಯಾರು. ಈ ಕಾಂಗ್ರೆಸ್ ಬಂದ್ರೆ ಚಲೋ ಅಂತೇವ್ರಿ ಇಷ್ಟು.
ಅದೇ ಕಾಂಗ್ರೆಸ್ ಬಂದ್ರೆ ಯಾರು ಒಳ್ಳೆ ಅಭ್ಯರ್ಥಿ? rahul gandhi, Mallikarjun Kharge, Rahul Gandhi.
rahul gandhi, rahul gandhi. ಹ್ಞೂ, ಸ್ವಲ್ಪ ಜನ ಜನರಲ್ ನಾಲೆಜ್ ಅದೇ ಅವ ಅಷ್ಟೇ ನಮ್ಮ ಅನಿಸಿಕೆ.
Guarantee ಸತ್ ಜಾರಕಿಹೊಳಿ Guarantee.
Jarkiholi guarantee. ಯಾಕೆ?
ಯಾಕೆಂದ್ರೆ ಅವರು ಒಳ್ಳೆ ವರ್ಕರ್ ಇದ್ದಾರೆ ಮತ್ತು ಭಯಂಕರ ವರ್ಷದಿಂದ ನಾವು ಚಿಕ್ಕಿದ್ದವ್ರಿಗೆ ನೋಡ್ಕೊತಿದ್ದೇವೆ. ಅವ್ರು ರಾಜಕಾರಣದಲ್ಲಿದ್ದಾರೆ, ಅವ್ರಿಗೇನು ಇದನ್ನ ಮಾಡ್ರಿ ಅದನ್ನ ಮಾಡ್ರಿ ಹೇಳೋ ಹತ್ತಲ್ಲ. ಮೀನಿನ ಮರಿ ಅದು ಮುಂದೆ ಈಶಾಡ ಕಲಿಸೋ ಸಹ ಹತ್ತಲ್ಲ, ಅದು ಈಶಾಡ್ತಿದ್ದೆ ಚೆನ್ನಾಗಿ ಆಗ್ತಿದ್ದೆ ಮತ್ತು ಬೆಸ್ಟ್ ವರ್ಕ್ ಆಗ್ತಿದ್ದೆ. ನಮ್ಮ Chikodi ಸಭಾದಲ್ಲಿ ಇಂಥ ವರ್ಕರ್ ಬೇಕಾಗಿತ್ತು ನಮಗೆ. ನಾವು ನಾವು ಬಡ ಮಿಡಲ್ ಕ್ಲಾಸ್ದವರು ಹೆಂಗೆ ಮಾತಾಡಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನೀವು ಮೀಡಿಯಾದವ್ರು ಬಂದು ನಮಗೆ ಈ ಸ್ಟೇಜ್ ತಂದಿದ್ದೀರಿ, ತುಂಬ ತುಂಬ thanks.
ಅಲ್ಲಲ್ಲ,
ಹೊಸದು ಬಂದರೆ ಒಳ್ಳೇದಾಗುತ್ತೆ. ಇಷ್ಟು ವರ್ಷ ಬಂದಿದ್ದು ಇಲ್ಲಿ ಏನೂ ಆಗಿಲ್ಲ, ಆಗಿದ್ದಿದ್ರೆ ಆಗಿದ್ದಂತ ಹೇಳ್ತಿದ್ದೆ ನಾವು, ನಮ್ಗೇನೂ ಆಗಿಲ್ಲ ಇಲ್ಲಿ. ಆಮೇಲೆ ಹೊಸ ಕ್ಯಾಂಡಿಡೇಟ್ ಬರಬೇಕು, ಹೊಸ ಕ್ಯಾಂಡಿಡೇಟ್ಗೂ ಎಲ್ಲರೂ ಕೂಡಿ ಸಹಕಾರ ಮಾಡಿ ಕೂಡಿ ಅವ್ರಿಗೆ ತರಬೇಕು ಅನ್ನೋದು ನಮ್ದು ವಿನಂತಿ ಸರ್. ಒಂದು ಒಂದು ಬಡವ ಹೆಣ್ಣು ಮಗಳದ್ದು ಮದುವೆ ಮಾಡ್ಬೇಕಂದ್ರೆ ಎಂಬತ್ತು ಸಾವಿರ ರೂಪಾಯಿ ತೊಲಿ ಬಂಗಾರ ಐತ್ರಿ. ಹ ಎಪ್ಪತ್ತು ವರ್ಷದಿಂದ ಎಂಬ ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ದು ಬಂಗ ಬಂಗಾರ ಇನ್ನು ಹತ್ತು ವರ್ಷದಲ್ಲಿ ಅದು ಎಂಬತ್ತು ಸಾವಿರ ರೂಪಾಯಿ ಐತ್ರಿ ತೊಲಿ. ಹೆಂಗೆ ಏನು ಇಂಪ್ರೂವ್ ಆಗೋ ಸಾಧ್ಯ ಐತ್ರಿ? ಎಣ್ಣೆ ಒಂದೂರ ಇಪ್ಪತ್ತು ರೂಪಾಯಿ ಐತ್ರಿ, ಅಕ್ಕಿ ಐವತ್ತು ರೂಪಾಯಿ ಐತ್ರಿ. ಏನು ತಿನ್ನೋದು ಏನು ತರೋದು ಹೇಳಿ? ಏನು ತರಕ್ಕೆ ಸಾಧ್ಯ ಇದೆ? ಹಾಂ, ಒಂದು ಟೈಮ್ ಇದೆ, ಒಂದು ಟೈಮ್ ಇಲ್ಲ, ಆ ಥರ ಪರಿಸ್ಥಿತಿ ಎಲ್ಲರದ್ದು ಆಗಿದೆ. ಮತ್ತೇನು ಇಟ್ಟು ಉಪಯೋಗ ಹೇಳ್ರಿ ಸರ? ಇಷ್ಟು ವರ್ಷ ಮೋದಿ ಮೋದಿಯವ್ರಿಗೆ ಮಾಡಿದೇವ್ರಿ, ಇನ್ನು ನಾವು ಮಾಡೋದು ಕಾಂಗ್ರೆಸ್ಗೇನೆ.
ಕಾಂಗ್ರೆಸ್ ಬಂದದ.
ಕಾಂಗ್ರೆಸ್ ಯಾಕೆ?
ಹಾಂ, ಪ್ರಿಯಾಂಕ್ priyanka jarakiholi.
priyanka jarakiholi ಈ ಬಾರಿ ಬದಲಾವಣೆ ಯಾಕೆ?
ಹಾಂ,
ಏನ್ ಒಳ್ಳೇದ್ ಮಾಡಿದ್ದಾರೆ ಇಲ್ಲಿಗೆ?
ಈಗ ಅವರ ಎಲ್ಲ ಕೆಲಸ ಮಾಡ್ತಾರೆ ಸರ್ ಅವ್ರು.
ಹಾ,
ಹಾಂ, ಎಲ್ಲ ಕೆಲಸ ಮಾಡ್ತಾರೆ. ಯಾ ಇದು ಏನು ಮಾಡಂಗಿಲ್ಲ ರೀ ಅಂತ ಎಲ್ಲ ಕೆಲಸ.
ಕೆಲಸ ಮಾಡ್ತಾರೆ.
ಹಾಂ,
ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಬರುತ್ತೆ. ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ರು ಎರಡು ಸಾರಿ
ಬರುದು ಬರ್ತಿದೆ ಸರ್, ಕಾಂಗ್ರೆಸ್ ಬರ್ತಿದೆ.
ಬರ್ತಾರೆ ಸರಿ. ಮೋದಿ ಬೇಡವಾ ಕೇಂದ್ರದಲ್ಲಿ?
ಏ ಇಲ್ಲಿ ನಮ್ಮ ಇಲ್ಲಿ ಅಷ್ಟೇ ಕಾಂಗ್ರೆಸ್ ಬರ್ತೈತೆ ರೀ.
ಇಲ್ಲಿ ಅಷ್ಟೇ ಕಾಂಗ್ರೆಸ್. ಅಲ್ಲ, ಇಲ್ಲಿ ಕಾಂಗ್ರೆಸ್ ಬಂದ್ರೆ ಕೇಂದ್ರದಲ್ಲಿ ಬದಲಾಗ್ತಾರಲ್ಲ,
ಕೇಂದ್ರ ಯಾನ್ ಬದಲಾವಣೆ ಮಾಡ್ತಾರೆ ಅವರು.
ಯಾರು ಬಂದ್ರೆ ಒಳ್ಳೇದು?
ಕಾಂಗ್ರೆಸ್ ಬಂದದ ಒಳ್ಳೇದು.
ಲೈಫ್ ಎಲ್ಲ ಬ್ಯೂಟಿಫುಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ.
Life is beautiful. ಮತ್ತೆ Chikodi ಈ ಬಾರಿ ಚುನಾವಣೆ ಏನಿದೆಯಾ ಬದಲಾವಣೆ?
Chikodi ಈ ಈ ಬದಿ ಮೋದಿ ಮೋದಿ ಸರ್ಕಾರ.
ಮೋದಿ ಯಾಕೆ
ಮೋದಿ ಯಾಕಂದ್ರೆ ಎಲ್ಲ ಚಲೋ ಕೆಲಸ ಮಾಡಿರ್ತಾರೆ.
ಚಲೋ ಕೆಲಸ ಮಾಡಿದ್ದಾರೆ?
ಹೌದು.
ಈಗ ಬದಲಾವಣೆ ಮಾಡ್ಬೋದಲ್ಲ, ಎರಡು ಬಾರಿ ಮಾಡಿದ್ದಾರೆ ಜೊಲ್ಲೆ ಅವರು, ಎರಡು ಬಾರಿ ಮೋದಿ ಅವರಿದ್ರು.
ಇಲ್ಲ, ಆದ್ರೆ ಬಿ ಜೆ ಪಿನೇ ಮಾಡ್ಬೋದು.
ಬಿಜೆಪಿನ ಇನ್ನೂ ಜಾಸ್ತಿ ಬದಲಾವಣೆ, ಇನ್ನೂ ಅಭಿವೃದ್ಧಿ ಮಾಡ್ಬೋದೇನೋ ಕಾಂಗ್ರೆಸ್ ಕೊಟ್ರೆ?
ಹಾಂ, ಇಲ್ಲ ಸರ್, ಬಿ ಜೆ ಪಿನೇ ಆಗೋದು.
ಹೌದಾ?
ಹೌದು.
ಯಾಕೆ ಅಂತ ಏನ್ ನಿಮ್ ಕನ್ಸೇನು Chikodi?
ನಮ್ಮ ಕನಸಂದ Chikodi ಡೆವಲಪ್ ಆಗಬೇಕು, ಅದೇ ನಮ್ಮ ಕನಸು.
ಇನ್ನು ಮೋದಿ ಪ್ರಧಾನಿ ಆದ್ರೆ ಏನ್ ಡೆವಲಪ್ ಮಾಡ್ತಾರೆ ಅನ್ಸುತ್ತೆ?
Chikodi ಏನು ನೋಡೋಣ, ಈಗ ಇಲ್ಲದ ಎಮ್ ಎಲ್ ಎ ಏನು ಮಾಡ್ತಾರೆ ಅದ್ರ ಮೇಲೆ.
ಹ್ಮ್ ಹಂಗೆ ಏನ್ ಮೋದಿ ಬರ್ಬೇಕು, ಅಣ್ಣಾ ಸಾಹೇಬ್ ಜೊಲ್ಲೆ ಬರ್ಬೇಕು.
ಹ್ಞೂ, ಮೋದಿ ಬರಬೇಕು, ಬರಬೇಕು.
ನೋಡಿದ್ರಲ್ಲ, ಇಲ್ಲಿ ಜನರಿಗೆ congress guarantee ಬಗ್ಗೆ ಒಂದು ನಿಯತ್ತಿದೆ, ಕೃತಜ್ಞತೆ ಇದೆ. ಸೊ ನಾವು ನಮ್ಮ ನಿಯತ್ತನ್ನ ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂತ ಹೇಳೋರಿದ್ದಾರೆ. ಇನ್ನೊಂದಷ್ಟು ಜನ ಈಗಾಗ್ಲೇ ಮೋದಿ ಬರ್ಬೇಕು, ಕೇಂದ್ರದಲ್ಲಿ ಮೋದಿ ಬಂದ್ರೆ ಮಾತ್ರ ದೇಶದ ಭದ್ರತೆ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಹಾಗಾಗಿ ಮೋದಿ ಬರ್ಬೇಕು ಅಂತ ಹೇಳ್ತಾರೆ. ಋಣ ತೀರ್ಸೋದಿಕ್ಕೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಮೋದಿ ಬರ್ಬೇಕು, ಕೇಂದ್ರದಲ್ಲಿ ಮೋದಿ ಕೊಡ್ತೀವಿ ಅಂತಾರೆ. ನೋಡೋಣ ಮತ್ತೊಂದಷ್ಟು ಜನರನ್ನ ಚಿಕ್ಕೋಡಿಯಲ್ಲಿ ನೋಡೋಣ, ಪ್ರಿಯಾಂಕಾ ಜಾರಕಿಹೊಳಿನ ಇಲ್ಲ ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆನಾ ಅಂತ. ಚುನಾವಣೆ ಬಂತಲ್ಲ, ಹೇಗಿದೆ?
ಹಾ, ಚುನಾವಣೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ,
ಯಾರು ಅಭಿವೃದ್ಧಿ ಮಾಡ್ತಾರೆ Chikodi?
Chikodi ಅಭಿವೃದ್ಧಿ ಮೊದಲು ದೇಶ ಅಭಿವೃದ್ಧಿ ಆಗ್ಬೇಕು, ಆಮೇಲೆ Chikodi.
ಹಾ ಹಾ ದೇಶ ಮೊದಲು, ಇಂಡಿಯಾ ಫಸ್ಟ್.
ಮೊದಲು ಮೊದಲು ದೇಶನ ಚೆನ್ನಾಗಿದ್ರೆ ಹಾ ಹಾ ಇಂಡಿಯಾ ಫಸ್ಟ್.
ಹ್ಮ್ ಹ್ಮ್
ಹಾ, ಮೋದಿ ಬರ್ಬೇಕು ಮ್ಯಾಗೆ. ಮೋದಿ ಅಂದ್ರೆ ಇಲ್ಲಿ ಕ್ಯಾಂಡಿಡೇಟು ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ದಾನೆ, ಆದ್ರೇನೆ ಮೋದಿ ಅಂತ ನಾವು ಹಾಕ್ತಾ ಇದ್ದೇವೆ.
ಹ್ಮ್ ಹೌದಾ?
ಹಾ,
ಸೊ ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ ಕೂಡ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ಅವರು ಒಳ್ಳೊಳ್ಳೆ ಗ್ಯಾರಂಟಿ ಕೊಟ್ಟು ಮಹಿಳೆಯರಿಗೆಲ್ಲ ತುಂಬಾ ಉಪಯೋಗ ಮಾಡ್ತಾ ಇದಾರೆ ಅನ್ಸ್ತಿಲ್ವಾ?
ಏನ್ ಗ್ಯಾರಂಟಿ ಮಾಡ್ತಾ ಇದ್ದಾರೆ?
ಹ್ಮ್
ಒಂದು ವರ್ಷ ಆಯ್ತು, ಒಂದು ಗುದ್ಲಿ ಪೂಜೆ ಇದೆ ಇಲ್ಲಿ.
ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ.
ಅಭಿವೃದ್ಧಿ ಕಾರ್ಯ ಏನೇ ಇಲ್ಲ.
ಹೌದು, ಅದಕ್ಕೆ ಐವತ್ತೈದು ಸಾವಿರ ಅರವತ್ ಸಾವಿರ ಕೋಟಿ ಹೋದ್ರೆ ಇದಕ್ಕೇನ್ ಕೊಡ್ತಾರೆ ಅಂತೀರಾ?
ನಮ್ಮ ಮ್ಯಾಗೆ ಸಾಲ, ನಮ್ಮ ಮ್ಯಾಗೆ ಸಾಲ ವರ್ಷ ಹೋಗೋರು ಅವ್ರು.
ಹಾ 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 ಹಂಗಾಗಿ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟು ಇನ್ನೊಂದ್ ಕಡೆ ಏನ್ ತಗೋತಾರ ಅದನ್ನ, ಎಲ್ಲೊಂದ್ ಕಡೆ ನಮ್ ದುಡ್ಡನ್ನೇ.
ಹಾ
ಸ್ಟಾಂಪ್ ಜಾಸ್ತಿ ಆಗಿದೆ, ಡ್ರಿಂಕ್ಸ್ ರೇಟ್ ಜಾಸ್ತಿ ಆಗಿದೆ, ಹಂಗಾಗಿ ನಿಮ್ ಮೋದಿ ಒಲವು.
ಹಾ, ನಮ್ದು ಬೇಳೆ ರೇಟು ಎಲ್ಲ ಎಲ್ಲ ರೇಟು ಜಾಸ್ತಿ ಆಗಿದೆ ಅದು. ಹಾ,
ಅಣ್ಣಾ ಸಾಹೇಬ್ ಜೊಲ್ಲೆ ಹತ್ತು ವರ್ಷ ಆಗಿದೆ ಕೆಲಸ ಮಾಡಿದಾರ?
ಕೆಲಸ ಅವ್ರದ್ದು ಸೆಕೆಂಡರಿ, ಮೋದಿ ಸಂಬಂಧ ನಾವು ಓಟ್ ಹಾಕೋದು.
ಓಟ್ ಹಾಕೋದು.
ಹಾ,
ಓಕೆ.
ಕೆಲಸ ಮುಖ್ಯ ಅಲ್ಲ, ಮೋದಿ ಮುಖ್ಯ ಇಲ್ಲಿ.
ಈಗ ನಮ್ಮ priyanka jarakiholi ಅವ್ರ ಒಳ್ಳೆಯ ಜನ ಇದಾರ್ರಿ ಅವ್ರ. ಮತ್ತು ಅವ್ರು ಈಗ ನಮ್ಮ ಚಿಕ್ಕೋಡಿದಲ್ಲಿ ಬಂದರು, ಇದು ನಮ್ಮ Chikodi ತಾಲೂಕಾದ ಭಾಗ್ಯ ಅಂತೇವ್ರಿ ನಾವು.
ಹ್ಮ್
ಯಾಕ್ರಿ ಕೊರೋನಾದಲ್ಲಿ ಅವ್ರ ತಂದೆ ತಾಯಿ ಮಗಳ ಎಲ್ಲರೂ ಅವ್ರು ದುಡ್ದಾರ್ರಿ. ಹಿಂಗೆ ಇದೇ ಪದ್ಧತಿಲೇ ನಮ್ಮ Chikodi ತಾಲೂಕಿದಾಗ ಬಂದು ನಮ್ದು ಅಂದ್ರೆ ಚಲೋ ಮಾಡ್ಯಾರ್ರಿ.
ಹೊಸಬ್ರಲ್ರಿ, ಅನುಭವ ಇಲ್ಲ.
ಅನುಭವ ಇಲ್ಲ ಆದ್ರೆ ಭೀ ಅವ್ರ ಅಪ್ಪಗಳು ಇದಾರಲ್ಲ, ಸತೀಶ್ ಅಣ್ಣಗಳು ಇದಾರಲ್ಲ ರೀ, ಅವ್ರು ಭಾಳ ಒಳ್ಳೆಯ ಮನುಷ್ಯರು ರೀ. ಅವ್ರಿಗೆ ಯಾರು ಭೀ ಸುಖ ದುಃಖ ಅಂದ್ರೆ ಅವ್ರಿಗೆ ಗುರ್ತೈತ್ರಿ. ಮತ್ತು ಅವ್ರ ಮನ್ತನದಾಗ ಒಂದು ಸು ದು- ಸುಖದ ಅಪೇಕ್ಷೆ ದುಃಖದಾಗ ಮಂದಿ ಹೋಗು ಮಂದಿ ಇದಾರೆ ರೀ. ಅವ್ರು ಭಾಳ ಒಳ್ಳೆಯ ಜನ ರೀ. ಮತ್ತು ಈಗ ಮೋದಿ ಬ್ಯಾಡ್ರಿ, ಭ್ರಷ್ಟಾಚಾರ ಮನುಷ್ಯ ರೀ ಅವ. ಅವ್ರಿಗೇನು ರೇಷನ್ದ ಅದ ಇದ ನಮ್ಮ ಕಾಂಗ್ರೆಸ್ ಸರ್ಕಾರ ಈಗ ಐದು ಗ್ಯಾರಂಟಿ ಕೊಟ್ಟಿತ್ರಿ.
ಮೋದಿ ಫ್ಯಾಮಿಲಿ ಇಲ್ಲ, ಯಾರು ಭ್ರಷ್ಟಾಚಾರ ಮಾಡ್ತಾರ? ಅವ್ರ ಮಕ್ಳಿಲ್ಲ, ಹೆಂಡತಿ ಇಲ್ಲ.
ಆ, ಮ- ಯಾವ ಅಂಬಾನಿಯನ್ ಯಾರಿಗೆ ಅವ್ರಿಗೆಲ್ಲರಿಗೂ ಕೊಡ್ಕತಾರಲ್ಲಕ್ರಿ.
ಹ್ಮ್
ಯಾರು ಗರೀಬ್ರ ಮನುಷ್ಯರಿಗೆ ಯಾರಿಗೆ ಕೊಟ್ಟಿದ್ದಾರೆ ಅವ್ನು?
ಹ್ಮ್
ಹದಿನೈದು ಲಕ್ಷ ಅಂದ್ರೆ ಹದಿನೈದು ಲಕ್ಷ ಭೀ ಬರಲಿಲ್ಲ, ಹದಿನೈದು ನೂರು ರೂಪಾಯಿ ಭೀ ಬರಲಿಲ್ಲ ಅದ್ರಾಗ ನೀವು.
ಹ್ಮ್
ಮತ್ತು ಅವ್ನ್ ಮಾಡಿ ಏನು ಮಾಡೋದ್ರಿ?
ಹ್ಮ್
ಒಳ್ಳೆ ಈಗ ಕಾಂಗ್ರೆಸ್ಸಿಗೆ ಐದು ಗ್ಯಾರಂಟಿ ಕೊಟ್ಟರು, ಐದು ಗ್ಯಾರಂಟಿ ಅವ್ರು ಇದು ಹತ್ತು ತಿಂಗಳೈತ್ರಿ ಈಗ. ನಮ್ಮ ಮನೆಯವ್ರು ಹೆಂಗಸರಾಗಲಿ, ಎಸ್ ಟಿ ಬಸ್ ಚಾರ್ಜ್ ಆಗಲಿ ಎಲ್ಲ ಫ್ರೀ ಮಾಡಿದಾರೆ, ಲೈಟ್ ಬಿಲ್ ಫ್ರೀ ಮಾಡಿದಾರು.
ಹ್ಮ್ ಹ್ಮ್
ಈಗ ಸಿದ್ದರಾಮಯ್ಯ ಅವ್ರು ಚಲೋ ಮಾಡಿದರು.
ಹ್ಮ್
ಮತ್ತು ಸತೀಶ್ ಅಣ್ಣ ಉಳಿವಿ ಅದು ಏನು ಹೇಳಿ ಡಿ ಕೆ ಶಿವಕುಮಾರ್ ಅವರ ಅದೆಲ್ಲ ಮಾಡಿ ಕೊಟ್ಟಿದಾರಲ್ಲಕ್ರಿ ಈಗ ಅಂತ ನಮ್ಗೆ ಒಳ್ಳೆಯದಾರು, ನಮ್ಗೆ ಕಾಂಗ್ರೆಸ್ಸೇ ಬೇಕ್ರಿ.
ಹ್ಮ್
ಹೊಸ ಮುಖ ಬರ್ಬೇಕ್ರಿ.
ಯಾಕೆ?
ಹಾಂ, ಈಗ ಮೋದಿ ಸರ್ಕಾರ ಏನು ಮಾಡೇ ಇಲ್ಲ.
ಹ್ಮ್
ನಿರುದ್ಯೋಗ ಸಮಸ್ಯೆ ಯಾ ಎರಡು ಕೋಟಿನ ಅವ್ರ ಪ್ರತಿ ಎರಡು ಮಾಡ್ತೇವೆ ಅಂತ ಹೇಳಿದ್ರು. ಯಾ ಕಲ್ತ ಶಿಕ್ಷಕರು ಭಾಳ, ಕಲ್ತ ವಿದ್ಯಾರ್ಥಿಗಳು ಭಾಳ ಅದಾರ, ಅವ್ರಿಗೆ ನೌಕರಿ ಇಲ್ಲ.
ಹ್ಮ್ ಹಾ
ಅವರೆಲ್ಲ ಈಗ ಅವ್ರಿಗೆಲ್ಲ ಹೇಳ್ದ, ಎಮ್ ಬಿ ಬಿ ಎಸ್ ಕಲ್ತವ್ರಿಗೆ, ಬಿ ಎ ಕಲ್ತವ್ರಿಗೆ, ಎಮ್ ಕಾಮ್ ಕಲ್ತವ್ರಿಗೆ ಪಕೋಡ ಬನಾವೋ, ಪಕೋಡೋ ಮಾರೋ, ಪಕೋಡೋ ಕರೋ, ಅದನ್ನ ಮಾಡ್ರಿ ಮತ್ತು ಮಾರಾಟ ಮಾಡಿ ನೀವು ಹೊಟ್ಟೆ ತುಂಬಿಸ್ಕೊಳತ್ ಹೇಳ್ದ.
ಹ್ಮ್ ಹ್ಮ್ ಹಾ
ಎಲ್ಲ ನಿರುದ್ಯೋಗ ಸಮಸ್ಯೆ ರೀ. ಏನು ಮಾಡಿದಾರೆ ಮೋದಿ ಅಂತದ್ದು? ಏನು ಕೆಲಸ ಮಾಡಿದಾನು? ಏನೂ ಮಾಡೇ ಇಲ್ಲ.
ಹ್ಮ್
ಮತ್ತು ನಮಗೆ ಸಿದ್ದರಾಮಯ್ಯ ಸರ್ಕಾರ ಎಲ್ಲರಿಗೂ ಅನ್ನಭಾಗ್ಯ, ಮಹಿಳೆಯರಿಗೆ ಎರಡು ಸಾವಿರ ರೊಕ್ಕ ಕೊಡೋದನು
ಎಲ್ಲ ನಮ್ ದುಡ್ಡು ತೆಗ್ದು ನಮ್ಗೆ ಕೊಡ್ತಾರೆ ಅಂತಾರಲ್ಲ.
ಅವ್ರು ಹೇಳ್ತಾರೆ ಹಂಗೆ.
ಹ್ಮ್ ಇನ್ನು ರೇಟ್ ಜಾಸ್ತಿ ಮಾಡಿದಾರೆ ಇಲ್ಲಿ ದುಡ್ಡು ಕೊಟ್ಟಿದ್ದಕ್ಕೆ.
ಆಯಿತು, ಜಿ ಎಸ್ ಟಿ ಮಾಡಿ ಒಂದು ನಾವು ಒಂದು ರೊಟ್ಟಿ ತಿನ್ನಬೇಕು, ನಾವು ಒಂದು ರೊಟ್ಟಿ ತಿನ್ನಬೇಕಾದ್ರೆ ಜಿ ಎಸ್ ಟಿ ತುಂಬ ಬೇಕು. ಒಂದು ರೊಟ್ಟಿ ಒಂದು ರೂಪಾಯಿ ಕೊಡಬೇಕು.
ಹಾ
ಅಂದ್ರೆ ಈ ಬಡವರ ಒಂದು ರೊಟ್ಟಿ ತಿನ್ಬೇಕಾದ್ರೆ ಒಂದು ರೂಪಾಯಿ ಕೊಡಬೇಕು.
ಹಾ
ಮತ್ತು ಜಿ ಎಸ್ ಟಿ ತಂದು ಏನು ಮಾಡಿ ನಾವೆಲ್ಲ ರೈತರು ಹೊಟ್ಟೆ ಮ್ಯಾಗ ಹೋಗ್ಬಾರ್ದಲ್ಲ. ನಾವು ಒಂದು ರೊಟ್ಟಿ ಮಾಡಿ ಒಂದು ರೊಟ್ಟಿ ತಿನ್ಬೇಕಾದ್ರೆ ಒಂದು ರೂಪಾಯಿ, ಒಂದು ರೊಟ್ಟಿಗೆ ಒಂದು ರೂಪಾಯಿ ಜಿ ಎಸ್ ಟಿ ಕೊಡಬೇಕಾಗ್ತೈತಿ.
ಹ್ಮ್ ಹಾ
ಮತ್ತೆ ಏನು ಮಾಡ್ಯಾನ? ಸುಖ ಯಾರಿಗೆ ಮಾಡ್ಯಾನ ನಾವು? ಯಾರಿಗೂ ಸುಖ ಮಾಡೇ ಇಲ್ಲ.
ಹ್ಮ್
ನಿರುದ್ಯೋಗ ಸಮಸ್ಯೆ ಐತಿ.
ಹಾ
ಇವ್ರು ಕಲ್ತ ವಿದ್ಯಾರ್ಥಿಗಳು ಅಲ್ಲಿ ಕಲ್ತವ್ರಿಗೆಲ್ಲರಿಗೂ ಇಂಡಸ್ಟ್ರೀಸ್ ಅಂತ ಇಂಥ ತೆಗೆದ್ರೆ ನೌಕರಿ ಮಾಡ್ತಿದ್ರು, ಶಾಶ್ವತವಾಗಿ ಅವರ ಕುಟುಂಬದ ಸಣ್ಣ ಪಾಲನೆ ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಅಂಥದ್ದು ಏನೂ ಮಾಡೇ ಇಲ್ಲ ಅವ.
ಈಗ congress guarantee ಆಗುತ್ತೆ.
ಆ congress guarantee ನೂರಕ್ಕೆ ನೂರು ಟಕ್ಕೆ ಕಾಂಗ್ರೆಸ್ಸೇ ಬರ್ತೈತಿ.
ಮೋದಿ ಬದಲು ಯಾರಾಗ್ತಾರ ಪ್ರಧಾನಿ ಬಂದ್ರೆ?
ಕಾಂಗ್ರೆಸ್ ಆ ಅದ ಅವ್ರ ಇದಕ್ಕೆ ಬಿಟ್ಕೊಡೋದು ವಿಷಯ ಅದ, ಇನ್ನು ಅವ್ರೊಳಗೆ ಬಿಟ್ಕೊಡೋ ವಿಷಯ ಅದ.
ಯಾರು ಒಳ್ಳೆ ವ್ಯಕ್ತಿ ಪ್ರಧಾನಿ, ದೇಶ ಮುನ್ನಡೆಸೋ ವ್ಯಕ್ತಿ ಯಾರು?
ಇಲ್ಲ, ನಾ ಈ ವಿಷಯ ಏನಿರಲ್ಲ. ಈಗ ಯಾರೇ ಬಂದ್ರು ಕೂಡ ಈಗ ಅವರೆಲ್ಲರೂ ಏನು ಗಠಬಂಧನ ಮಾಡ್ಕೊಂಡಾರೋ ಇಂಡಿಯಾದು, ಅವ್ರ ಗಠಬಂಧನ ಯಾರು ಮಾಡ್ತಾರೋ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ. ಆದ್ರೆ ಇವ್ರು ಆಗ್ತಾರೆ ಅಂತ ಹೇಳಕ್ ಬರಂಗಿಲ್ಲ.
ಕಾಂಗ್ರೆಸ್.
ಕಾಂಗ್ರೆಸ್.
ಹ್ಮ್
ಕಾಂಗ್ರೆಸ್ ಏನ್ ಮಾಡಿದೆ ನಿಮ್ಗೆ?
ನಮ್ಗೆ ಎರಡ್ ಸಾವಿರ ರೂಪಾಯಿ ಬೀಳತಾರಲ್ರಿ ತಿಂಗಳ.
ಹಾ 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 ಉಪಯೋಗ ಆಗ್ತಿದೆ ಹಾ,
ಮತ್ತ್ ಬಸ್ ಫ್ರೀ ಮಾಡಿದಾರ್ರಿ, ಲೈಟ್ ಬಿಲ್ ಫ್ರೀ ಮಾಡಿದಾರ್ರಿ, ಸಹಾಯ ಮಾಡಿದಾರ ನನ್ನ ಕಾಂಗ್ರೆಸ್.
ಒಳ್ಳೇದಾಗಿದೆ. ಅದು ಸ- ರಾಜ್ಯದಲ್ಲಿ, ಸ್ಟೇಟ್ ಅಲ್ಲಿ, ಕರ್ನಾಟಕದಲ್ಲಿ.
ಹ್ಮ್.
ಸೆಂಟ್ರಲ್ ಅಂತ ಬಂದ್ರೆ, ದೇಶ ಅಂತ ಬಂದ್ರೆ?
ದೇಶ ಅಂತ ಬಂದ್ರೆ ಮೋದಿ ರೀ.
ಮೋದಿ. ಹಂಗಾರೆ ಯಾರು ಓಟ್ ಹಾಕ್ತೀರಿ ಸರಿ?
ಕಾಂಗ್ರೆಸ್ ಹಾಕಾರ್ಲಲ್ರಿ, ನಾ ಎರಡ್ ಸಾವಿರ ರೂಪಾಯಿ ತಿನ್ನತ್ತೀವಿ ರೀ.
ಓ, ಋಣ ಇದೆ, ಕಾಂಗ್ರೆಸ್ಗೆ ಹಾಕ್ತೀರಿ.
ಹಾ ರೀ.
ಗೆದ್ರೆ ಒಳ್ಳೇದು, ಇನ್ನೂ ಅದು ಟೈಮ್ ಐತೆ. ಆದರೆ ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಆ, ಸಾರ್ವಜನಿಕ ಅಭಿವೃದ್ಧಿಗೆ ಯಾರು ಪ್ರಾಶಸ್ತ್ಯತೆ ಕೊಡ್ತಾರೋ ಅವ್ರಿಗೆ ನಾವು ನಮ್ಮ ಓಟ ಮಾಡೋ ನಮ್ಮದು ವಿಚಾರ ಐತಿ.
ಹ್ಮ್ ಸರ್, ಈಗ ನೋಡಿದೀರಾ ನೀವು anna ಸಾಹೇಬ್ ಜೊಲ್ಲೆ ನೋಡಿದಿರ, ಎರಡು ಟರ್ಮ್ ನೋಡಿದಿರಾ.
ಹಾಂ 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 ಹಾಂ
ಇನ್ನೊಂದ್ ಕಡೆ priyanka jarakiholi ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವ್ರ ಮಗಳು.
ಹಾಂ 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 ಹಾಂ
ಇವರಿಬ್ರಲ್ಲಿ ಯಾರು ಅಭಿವೃದ್ಧಿ ಮಾಡ್ತಾರೆ ಅನ್ಸುತ್ತೆ?
ಇಬ್ರು ಎಲಿಜಿಬಲ್ ಇದಾರ್ರಿ. ಅದ್ರೊಳಗೆ ಸೀನಿಯರ್ ಅಂದ್ರೆ anna ಸಾಹೇಬ್ ಜೊಲ್ಲೆ. ನಾವು ಮೋದಿನ ಕಡೆ ನೋಡ್ರೆ ಮೋದಿಗೆ ಸಪೋರ್ಟ್ ಮಾಡೋದು anna ಸಾಹೇಬ್ ಜೊಲ್ಲೆಗೆ ಹಾಕೋದು ಒಳ್ಳೇದು ನಮ್ಮ ವೈಯಕ್ತಿಕ ಅಭಿಪ್ರಾಯ.
ಹಾ ಹಾ
ಪ್ರಿಯಾಂಕಾ ಅವರು ಇನ್ನೂ ಅನುಭವ ಇಲ್ಲ ಅಷ್ಟ, ಇನ್ನೂ ಆಗ್ಬೋದು ಮುಂದೆ.
ಹ್ಮ್ ಹ್ಮ್ ಹ್ಮ್
ಅವರು ಕಮಿಂಗ್ ಡೇಸು ಇದಾಗ್ಬೋದು.
ಮೋದಿ ನೋಡಿ ಓಟ್ ಹಾಕ್ತೀರಾ?
ಹಾಂ, ಮೋದಿ ಇದು ಮಾಡಿ ಇದಾಗ್ತದೆ, ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ ಹಿಂಗೆ ತಿಳ್ಕೊಂಡು.
ಯಾರ್ಯಾರ ಹಾಕೋದ್ರಲ್ಲೇ,
ಹಾ,
ಯಾರು ಅನುಕೂಲ ಮಾಡ್ತಾರ ಅವ್ರಿಗೆ ಹಾಕೋದ್ರಿ.
ಅನುಕೂಲ ಯಾರು ಮಾಡ್ತಾರೆ ಈಗ?
ಯಾರು ಅನುಕೂಲ ಮಾಡ್ತಾರ ಅವ್ರಿಗೆ ಹಾಕೋದು.
ಯಾರು ಮಾಡ್ತಾರೆ? ಕಾಂಗ್ರೆಸ್ ಅವ್ರು ಮಾಡ್ಯಾರ, ಮೋದಿ ಮಾಡ್ಯಾರ?
ಇಬ್ಬರು ಮಾಡಿದಾರ ಬಿಡ್ರಿ.
ಇಬ್ರು ಮಾಡ್ಯಾರಲ್ರಿ. ಒಂದೇ ಓಟ್ ಐತ್ರಿ, ಯಾರಿಗ್ ಹಾಕ್ಬೇಕು ಈಗ?
ಯಾರಿಗೆ ಹಾಕೋದು ಬಿಡ್ರಿ.
ಹಾ,
ಅವ್ರಿಗೆ ಅರ್ಧ ಅವ್ರಿಗೆ ಅರ್ಧ.
ಎಲ್ಲ ಇದೀರಿ ನೀವು. ಮನೆ ಏಳು ಓಟ್ ಅದಾವೇನಿ ಅದಾವೇನ್ರಿ?
ಅದಾವ್ರಲ್ಲ ಸರ್.
ಹಾ, ಎಷ್ಟ್ ಯಾರಿಗೆ ಎಷ್ಟ್ ಯಾರಿಗೆ ಹಾಕ್ತೀರಿ?
ಅದನ್ನೆಲ್ಲ ಕೇಳೋದಿಲ್ರಿ ಸರ್.
ಮೋದಿಗೆ ಎಷ್ಟು?
ಹಾಕ್ತೇವ್ರಲ್ಲ, ಮೋದಿಗೂ ಹಾಕ್ತೇವ, ಅವ್ರಿಗೂ ಹಾಕ್ತೇವ್ರಿ.
ಹಾ, ಇಬ್ಬಿಬ್ರಿಗೆ ಹಾಕ್ಬೇಡಿ, ಮತ್ತೆ ಓಟ್ ರಾಂಗ್ ಆಗ್ಬಿಡುತ್ತೆ.
ಅವ್ರಿಗೆ ನಾಲ್ಕು, ಅವ್ರಿಗೆ ನಾಲ್ಕು ರೀ. ಇಬ್ ಅವಲ್ರಿ,
ಹಾ.
ಹಾಕ್ತೇವ್ ತಗೋರಿ ಸರ್.
ಹೌದಾ? ಈಗ ಇಲ್ಲಿಗೆ ಚಿಕ್ಕೋಡಿಗೆ ಯಾರ್ ಬಂದ್ರೆ ನಿಮ್ಗೆ ಈ ವ್ಯಾಪಾರಕ್ಕೆ ಎಲ್ಲದಕ್ಕೂ ಒಳ್ಳೇದಾಗುತ್ತೆ, ಹೆಲ್ಪ್?
ಹಂಗ ಹೇಳಾಕ ನಡಿಯುದಿಲ್ರಿ ಸರ್.
ಅಲ್ಲ, ಈಗ ಹತ್ತು ವರ್ಷ ಜೊಲ್ಲೆಯವ್ರು ಮಾಡಿದ್ದಾರೆ.
ಇಲ್ರಿ, ಹಂಗ ಹೇಳ್ರ ನಡಿಯುಲ್ರಿ.
ಹಾ, ಅಲ್ಲ, ಜಾರಕಿಹೊಳಿಯವರು ಆ, ತುಂಬಾ ಹಿರಿಯರು, ಕೆಲಸ ಮಾಡಿದ್ದಾರೆ. anna ಸಾಹೇಬ್ ಜೊಲ್ಲೆ ಹಿರಿಯರು, ಹತ್ತು ವರ್ಷ ಕೆಲಸ ಮಾಡಿದ್ದಾರೆ. ಇಬ್ರಲ್ಲಿ ಯಾರು ಬೆಸ್ಟ್?
ಯಾವ್ರದಿಂದ ಬಂದಿರಿ ಸರ್?
ಬೆಂಗಳೂರಿಂದ ಬಂದು.
ಹೌನ್ರಿ,
ಹಾ, ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಿದೀವಿ.
ಹ್ಞೂ, ಹಾಕ್ತೇವ್ ತಗೋರಿ ಮೋದಿಗಿರಿ ಸರ್.
ಮೋದಿಗೆ ಕೇಂದ್ರ ಅಂತ ನೋಡ್ಕೊಂಡು ಸೆಂಟ್ರಲ್ ಮೋದಿ.
ಹಾ ಹಾಂ, ಮೋದಿಗೆ ಹಾಕ್ತೇವ್ ತಗೋರಿ ಸರ್.
ಇಲ್ಲೆಲ್ಲ ನಿಮಗೆ congress guarantee ಕೊಟ್ಟಿದಾರಲ್ಲ ಅವ್ರಿಗೆ?
ಇಲ್ರಿ, ಮೋದಿ ಬಿ ಮಾಡಿದಾರಲ್ಲ, ಮ್ಯಾಲ ಮಾಡಿದಾರಲ್ಲ ಸರ್.
ಹೌದಾ?
ಹಾ, ಮೋದಿಗೆ ಹಾಕ್ತೇವ್ ತಗೋರಿ ಸರ್. ಆತಿಲ್
ಮೋದಿ ಪ್ರಧಾನಿ ಮಾಡ್ತೀರಾ ಮತ್ತೊಂದ್ಸಾರಿ?
ಮಾಡ್ತೇವ್ರಿ, ಹೇಳ್ದಿವ್ರಲ್ಲ ಮೋದಿಗೆ ಹಾಕ್ತೇವ್ ಅಂತೇಳಿ.
ಬಿಜೆಪಿ.
ಯಾಕೆ
ಯಾಕೆ ಅಂದ್ರೆ ಮೋದಿ ನೋಡಿ
ಮೋದಿ ನೋಡ್ಬಿಟ್ಟ? ಯಾಕೆ ಮೋದಿ ಯುವಕರಿಗೆ ಏನಾದ್ರು ಸಪೋರ್ಟ್ ಮಾಡ್ತಾರಾ?
ಮಾಡ್ತಾರೆ.
ಮಾಡ್ತಾರೆ. ಏನು ಮೋದಿ ಹತ್ತು ವರ್ಷ ಆಯ್ತಲ್ಲ, ಇನ್ನು ಚೇಂಜ್ ನೋಡಿದ್ರೆ ಮೋದಿಗಿಂತ ಯಾರು ಇನ್ನೂ ಒಳ್ಳೆಯವರು ಇಲ್ವಾ?
ಇದಾರ್ರಿ, ರೀ.
ಕಾಂಗ್ರೆಸ್ ಅಲ್ಲಿ rahul gandhi ಇದಾರೆ, mallikarjun kharge ಇದಾರೆ.
ಮೋದಿ ಬಂದಾಗಿಂದ ಎಲ್ಲಾ ಸುಧಾರಣೆ ಆಗೈತ್ರಿ, ರಾಮ ಮಂದಿರ ಐತ್ರಿ.
ಹಾ ಹಾ ಮೋದಿನೇ. ಒಂದ್ ಕಡೆ ಗಂಡನನ್ನ ಗೆಲ್ಸೋದಿಕ್ಕೆ ನಿಪ್ಪಾಣಿಯ ಶಾಸಕಿ ಶಶಿಕಲಾ ಜೊಲ್ಲೆ ಇದ್ರೆ, ಮತ್ತೊಂದು ಕಡೆಯಲ್ಲಿ ತನ್ನ ಪುತ್ರಿಯನ್ನ ಗೆಲ್ಸೋದಿಕ್ಕೆ ಪ್ರಿಯಾಂಕಾ ಜಾರಕಿಹೊಳಿಗಾಗಿ ಕಾಂಗ್ರೆಸ್ನಿಂದ sathish jarakiholi. ಈ ಇಬ್ಬರ ಪೈಪೋಟಿಯಲ್ಲಿ ಚಿಕ್ಕೋಡಿಯನ್ನ ಗೆದ್ಕೊಳ್ಳೋದು ಯಾರು? ಈ ಕುತೂಹಲವಂತೂ ಇದ್ದೇ ಇದೆ. ಮತದಾರನ ಮನದಾಳವನ್ನು ನೋಡಿದಾಗ ಇಲ್ಲಿ ಸಮಬಲದ ಪೈಪೋಟಿ ಕಂಡು ಬರ್ತಾ ಇದೆ. ಒಂದು ಕಡೆ sathish jarakiholi ಮಗಳು ಬರ್ಬೇಕು, ಮೀನಿಗೆ ಈಜೋದನ್ನ ಮೀನಿನ ಮರಿಗೆ ಹೇಳ್ಕೊಡ್ಬೇಕಾ, ಅದು ಅಂದ್ರೆ ರಾಜಕೀಯದ ಕುಟುಂಬದಲ್ಲಿ ಬಂದಿರೋದು, priyanka jarakiholi ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ anna Saheb ಜೊಲ್ಲೆ ಮೋದಿಗೋಸ್ಕರ ನಾವು ಓಟ್ ಹಾಕ್ತೀವಿ ಅಂತ ಹೇಳುವಂತವ್ರು ಕೂಡ ಸಮನಾಗಿದ್ದಾರೆ. ಗೊತ್ತಿಲ್ಲ, ಇದು ಚಿಕ್ಕೋಡಿಯ ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಚಿಕ್ಕೋಡಿಯಿಂದ.